ನಮಸ್ಕಾರ ಎಲ್ಲರಿಗೂ, welcome back to the new video guys. ಇವತ್ತಿನ ವಿಡಿಯೋದಲ್ಲಿ Bus Simulator Indonesia game ಅಲ್ಲಿ ನಾವು ಮದುವೆಗೆ ಟ್ರಿಪ್ ಹೋಗ್ತಾ ಇದೀವಿ ಗುರು. ಸೊ ಈ ವಿಡಿಯೋ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಎಂಜಾಯ್ ಮಾಡಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ರ ಓಕೆ, ಬನ್ನಿ ಶುರು ಮಾಡೋಣ, ತಡ ಮಾಡೋದು ಬೇಡ, let's go. Okay ನೋಡಿ, ನಮ್ಮ ಬಸ್ಸು ಇಲ್ಲಿ ನಿಂತಿದೆ ನೋಡ್ರಪ್ಪ. ಡಿಪೋದಲ್ಲಿ ಎಲ್ಲ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಪ್ಯಾಸೆಂಜರ್ಸ್ ಮಾತ್ರ ಫುಲ್ ಇದ್ದಾರೆ. ಸೊ ಡಿಕ್ಕಿ ಗಿಕ್ಕಿ ಎಲ್ಲ ಓಪನ್ ಮಾಡಿದ್ದೆ, ಈಗೆಲ್ಲ ಕ್ಲೋಸ್ ಮಾಡ್ತೀನಿ. ಪ್ಯಾಸೆಂಜರ್ಸ್ ಫುಲ್ ಇದ್ದಾರೆ ಮಗ ನೋಡ್ರಿ, ಯಾವ ಒಂದು ಸೀಟು ಕೂಡ ಬಿಟ್ಟಿಲ್ಲ, ಫುಲ್ ತುಂಬ ಬಿಟ್ಟಿದೆ. ಈಗ ನಾವು ಹೋಗ್ಬೇಕಾಗಿರೋದು ಸೊ ಮದುವೆಗೆ ಹೋಗಿ ರೀಚ್ ಮಾಡಿದ್ರೆ ಸಾಕು. ಸೊ ಡೋರ್ನ ಕ್ಲೋಸ್ ಮಾಡಿದೆ, ಓಕೆ ಓಪನ್ ಮಾಡಿದೆ, ಈಗ ಕ್ಲೋಸ್ ಮಾಡಿದೆ. Let's go. ಎಲ್ಲ ಬಂದ್ರೇನಪ್ಪ, ಟಕ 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 ಅಂತ ಎಕ್ಬಿಡ್ಬೇಕು. ತಗಿ ಮಗ ತಗಿ ಮಗ. ಗೈಸ್ ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ, ಫುಲ್ ಹೈವೇ ರೋಡ್ ಓಕೆನಾ. ಏನು ಆಫ್ ರೋಡ್ ಗೀಪ್ ರೋಡ್ ಏನಿಲ್ಲ, ಸಾಕತ್ತಾಗೈತೆ ರೋಡ್ ಮಾತ್ರ. ಬಟ್ ಒಂಥರ ಮೌಂಟೇನ್, ಬಟ್ ನೈಸ್ ರೋಡ್ ಗುರು. ನೋಡಿ ಬಂತು ಸ್ಟಾರ್ಟಿಂಗಲ್ಲಿ ನೈಸ್ ರೋಡ್. ಬರ್ಲೆ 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 ಬರ್ಲೆ, ಬಲ್ಲೆ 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 ಬಲ್ಲೆ. ರೋಡ್ ಮಾತ್ರ ಸಖತ್ತಾಗೈತ್ ಮಗ. ಬಟ್ ಕ್ರಾಸ್ಗಳು ಮಾತ್ರ ಹೆವಿ ಇದಾವೆ ನೋಡಿ. ಅಲ್ಲಿ ಮುಂದೆ ಆಲ್ರೆಡಿ ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್ ಕೂಡ ಇದೆ. ಏ ಅಣ್ಣ ತಿಂಡಿ ಆಯ್ತಾ ಅಣ್ಣ? ಆಯ್ತಾ, ಓಕೆ. ಅಣ್ಣ ಡಿಪ್ಪುಗೆ ಹೋಗ್ತಾ ಇದ್ದಾನಂತೆ, ಅಲ್ಲೇ ಬಸ್ ಸ್ಟಾಪಲ್ಲಿ ನಾವು ನಿಂತಿದ್ವಲ್ಲ ಅಲ್ಲಿಗೆ ಹೋಗ್ತಾ ಇದಾರಂತೆ. ಓಕೆ ಹೋಗ್ಲಿ ಬನ್ನಿ, ನಾವು ಇದೊಂದು ಹೋಗಿ ಟ್ರಿಪ್ನ ಮುಗಿಸ್ಕೊಂಬರೋಣ, ನಮಗೂ ದುಡ್ಡು ಸಿಕ್ಬಿಡುತ್ತೆ ಓಕೆನಾ. ಇವ್ರನ್ನ ಹೋಗಿ ಮದುವೆಗೆ ರೀಚ್ ಮಾಡಿಸಿದ್ರೆ ಸಾಕು ಗುರು. ತುಂಬಾನೇ ದೂರ ಐತೆ ಗುರು, ಹೆವಿ ದೂರ ಇದೆ. ಸೊ ನೋಡಿ ಹಿಂದೆ ನಮ್ಮ ಡಿ ಬಾಸ್ ಸರ್ ಫೋಟೋ ಕೂಡ ಹಾಕಿದ್ದೀವಿ. ಜೈ ಡಿ ಬಾಸ್ ಅಂತ ಕಮೆಂಟ್ ಹಾಕ್ರಿ ಕೆಳಗಡೆ. ಬಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ ಮಗ. ಪ್ಯಾಸೆಂಜರ್ಸ್ ಮಾತ್ರ ಸೇಫಾಗಿ ಕರ್ಕೊಂಡು ಹೋಗ್ಬೇಕು. ಬಟ್ ರೋಡ್ ಚೆನ್ನಾಗೈತೆ, ರೋಡ್ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಬಟ್ ಕ್ರಾಸ್ಗಳು ಹೆವಿ ಇದ್ದಾವೆ. ನಾವು ಕ್ರಾಸಲ್ಲೇ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಡ್ರೈವ್ ಮಾಡಬೇಕಾಗಿರುತ್ತೆ. ಓಕೆ ಇವಾಗ ಹೊಡಿಯೋಣವ ಅಂದರೆ ಪ್ಯಾಸೆಂಜರ್ ಸಾಮಾನುಗಳೆಲ್ಲ ಗುಲ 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 ಅಂದು ಬಾಯಿಗೆ ಬರ್ಸೋಣ. ಹಾಗಾದ್ರೆ ಬನ್ನಿ, ಈಗ ಪ್ಯಾಸೆಂಜರ್ ಸಾಮಾನುಗಳೆಲ್ಲ ಬಾಯಿಗೆ ಬಂದಿರ್ಬೇಕು. ಜೀವ, I mean ಜೀವ ಗುರು, ಸಾಮಾನು ಅಂದ್ಬಿಟ್ಟು ಮತ್ತೆ ಜೀವ ಅಂತೀಯಲ್ಲ ಗುರು ಅಂತ ಕೇಳ್ಬೋದು ನೀವು. ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ ಗುರು. ಕಾಲ್ಪನಿಕ ಡ್ರೈವರ್ ನಾನು, ರಿಯಲ್ ಡ್ರೈವರ್ ಅಲ್ಲ. ಕಾಲ್ಪನಿಕ ದುನಿಯಾದಲ್ಲಿ ಕಾಲ್ಪನಿಕ ಡ್ರೈವರ್ ನಾನು. ಒಡಿ ಮಗ ಒಡಿ ಮಗ ಒಡಿ ಮಗ ಓಡಿ ಮಗ, ಯಾವ್ದು ಮಗ ರೋಡ್ ಫುಲ್ ನಂದೇ. ಓ ಅಣ್ಣ ಬಂಡ್ ಬಂದ ಮುಂದೆ. ಓಹೋ ಅಣ್ಣ ಅಣ್ಣ ಹೋಗೋಣ ಹೋಗೋಣ ಹೋಗೋಣ. ಏನು ನನ್ಗೆ ಜಾಸ್ತಿ ವಾಯುವ್ಯ ಕರ್ನಾಟಕನೇ ಬರ್ತಿದೆ ಆಪೋಸಿಟು. ಎಷ್ಟ್ರಲ್ಲಿ 120ರಲ್ಲಿ ಹೋಗಿ ಬಂದೆ ಗುರು ವಾಪಸ್ಸು, 50ಕ್ಕೆ ಬಂತು. ಟ್ರಕ್ಗಳು ಹೆವಿ ಬರ್ತಿದ್ದಾವೆ.
ಓಹೋ, ರೋಡ್ ಇನ್ನೂ ಇವಾಗ ಹೊಸ್ದಾಗಿ ಮಾಡಿದ್ದಾರೆ ಗುರು. ಇನ್ನು ಸೈಡಿಗೆ ಜಲ್ಲಿ ಕಲ್ಲೆಲ್ಲ ಹಂಗೆ ಬಿದ್ದಿದ್ದಾವೆ, ನೀವು ನೋಡಿದ್ರಲ್ಲ. ಸ್ವಲ್ಪ ಕ್ಯಾಬಿನ್ ಡ್ರೈವು ಕೂಡ ಮಾಡೋಣ. ಯಾಕಣ ಆಟೋ ಏನಾಗ್ಬಿಟ್ಟೈತೆ ಆಟೋಗೆ? ಓಹೋ, 200 ಹತ್ತತ್ರ ಹೋಗ್ತೈತೆ, ಇನ್ನೂ ಹತ್ತ ಹೋಗಿಲ್ಲ. 180 170 ಹೋಗ್ತೈತೆ. ಹೊಡಿ ಮಗ. ಓಹೋ ಹೋ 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 ಹೋ, ಸ್ವಲ್ಪ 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 ಹೋಗ್ ಮಗ. ಏನಾದರೂ ತೊಗೊಂತೀರೇನಪ್ಪ? ಟೀ ಗೀ ಕಾಫಿ ಏನಾದ್ರು ನಿಲ್ಲಿಸ್ಬೇಕಾ? ಓಕೆ ಆಯ್ತು ಬಿಡಪ್ಪ, ನಿಲ್ಸಲ್ಲ ನಾ ಬೇಡ ಅಂತ ಗಾಯ್ಸ್. ಇನ್ನು ಇವಾಗ ಎಕ್ಕಿದೀವಣ್ಣ ಮತ್ತೆ ಯಾಕೆ ಅಂತಂದ್ರು. ನಾನು ಏನಕ್ಕೆ ಕೇಳಿದ್ನಂದ್ರೆ, ಅಂಗಡಿ ಇಲ್ಲಿ ಒಂದೇ ಗುರು, ಅಲ್ಲೊಂದೇ ಇತ್ತು, ಮುಂದೆ ಅಂಗಡಿ ನಮಗೆ ಸಿಗಲ್ಲ. ಹಾಗಾಗಿ ಇದೇನು ಗುರು ಮೂಗಲ್ಲ ಏನ ಕಡಿತೈತೆ. ಓಹೋ, ಅಣ್ಣ ಬಾಂಡ್ ಮುಂದೆ ಹೋಗ್ತದೆ. ಅಣ್ಣ ಬಾಂಡ್, ಅಣ್ಣ ಬಾಂಡ್, ಓವರ್ಟೇಕ್ ಕೊಡಿ ಅಣ್ಣ ಬಾಂಡ್ಗೆ. Hi bro, what's up, what's up bro? KSRTC VS Vayuvya Karnataka. ಹೋಗೋಣ, ಹೊಡಿಯೋಣ, ಓವರ್ಟೇಕ್. ಗಾಡಿಗಳು ಬಂದ್ಬಿಡ್ತಾವ ಮುಂದೆ. ಹೊಡಿಯೋಣ ಹೊಡಿಯೋಣ ಹೊಡಿಯೋಣ, ಪ್ಯಾಸೆಂಜರ್ಸ್ ಎಲ್ಲ ಕಾಯ್ತಾ ಇದಾರೆ. ಹೊಡಿಯೋಣ ಹೊಡಿಯೋಣ ಓವರ್ಟೇಕ್ ಅಂತ. ಓ ಓ ಓ, ಸಾರಿ ಬ್ರೋ, ಸಾರಿ, ಆಟೋದವನಿಗೆ ಟಚ್ ಮಾಡಿಬಿಟ್ಟೆ. ಅಡ್ಜಸ್ಟ್ ಮಾಡ್ಕೊ ಬ್ರೋ, ಏನಾಗಲ್ಲ. ಹೋಗ್ ಮಗ, ಹೋಗ್ ಮಗ, ಹೋಗ್ ಮಗ, ಹೋಗ್ ಮಗ. ಕ್ರಾಸ್ ಬಂತ ಈಗ, ಕ್ಯಾಮ್ರಾ ಆ್ಯಂಗಲ್ ಸೈಡ್ ಮಗ. ಫುಲ್ ಹೆವಿ ದೊಡ್ಡ ಕ್ರಾಸ್ ಗುರು. ಯಾವ್ದು ಗುರು ಬೆಟ್ಟನ ಒಳ್ಳೆ ಮರುಭೂಮಿನೇ ಇದು, ಎರಡು ಮಿಕ್ಸ್ ಆದಂಗೆ ಐತೆ. ಒಳ್ಳೆ ಫುಲ್ ಕೆಮ್ಮಣ್ಣಿದ್ದಂಗೆ ಐತೆ, ಪೂರ್ತಿ ಕೆಂಪುಗೈತೆ, ರೆಡ್ಡು. ಹೊಡಿಯೋ ಹೊಡಿಯೋ ಹೊಡಿಯೋ, ಕ್ರಾಸ್ ಕಟ್ ಮಾಡ್ಕೊಳ್ಳು, ಕಟ್ ಮಾಡ್ಕೊ, ಕಟ್ ಮಾಡ್ಕೊ. ಎಲ್ಲ ಸೈಡಿಗೆಲ್ಲ ಸೇಫ್ಟಿ ಹಾಕಿದರೆ ಬಸ್ ಏನು ಪಾತಾಳಕ್ಕೆ ಬೀಳಲ್ಲ, ಭಯ ಇಲ್ದಿರ ಹೊಡಿಬೋದು. ಬಟ್ ಸ್ಪೀಡಾಗಿ ಹೊಡೆದ್ವೆ ಅದನ್ನೇ ಹಾರ್ಕೊಂಡು ಹೋಗ್ಬಿಡುತ್ತೆ, ಅದನ್ನೇ ಹಾರ್ಕೊಂಡು ಹೋಗೋ ಚಾನ್ಸಸ್ ಇದೆ ಗುರು, ಖಂಡಿತ ಇದೆ. ಮುಂದೆ ಟಾಟಾ ಏಸಿ ಬರ್ತದೇನೆ, ನಾವು ಈ ಸೈಡಿಂದ ಓವರ್ಟೇಕ್ ಮಾಡೋಣ. ಹಾಂ, ಜೀವ ಬಾಯಿಗೆ ಬಂದಿತ್ತು ಪ್ಯಾಸೆಂಜರ್ಸ್ಗೆ. ನಾನು ಇವಾಗ ಹೊಡೆದ್ನಲ್ಲ ಸೈಡಿಗೆ, ಲೆಫ್ಟ್ ಸೈಡಿಂದ ಓವರ್ಟೇಕ್ ಹೊಡೆದ್ನಲ್ಲ, ಹಾಗಾಗಿ ಇಲ್ಲಿ ಮುಂದೆ ಒಂದು ಈಚರ ಹೋಗ್ತದೆ. ವಡಿ ಮಗ ಓವರ್ಟೇಕ್ ರೈಟ್ ಸೈಡಿಂದ, ವಡಿ ಮಗ, ವಾಡ್ದೆ ಮಗ, ವಾಡ್ದೆ ಮಗ, ಅಷ್ಟೇ. ಎಷ್ಟೊತ್ತು ಓವರ್ಟೇಕ್ ಹೊಡೆಯೋದು. ಇದ್ಯಾವ್ದು ಮಗ? ಒಳ್ಳೆ ತೂತು ಹಿಂಗಾಗ್ಬಿಟ್ಟೈತೆ, ತೂತ ಏನದು? ಓ ಅಲ್ಲ ಗುರು, ಮಣ್ಣು. ಓಹೋ ಫ್ರೆಂಡ್ಸ್, ನೋಡಿ ಗುರು, ಸಿಗಾಕೊಂಬಿಡುತ್ತೆ ಗುರು, ಇಲ್ಲಿ ನಿಂದ್ರಬಾರ್ದು, ಇಲ್ಲಿ ಸ್ಪೀಡೆಲ್ಲ ಹೋಗ್ಬಿಡ್ಬೇಕು. ಏನು ಸಿಗಾಕೊಂಬಿಟ್ರೆ ಆಮೇಲೆ ಮತ್ತೆ ನಾವು ಫಸ್ಟಿಂದ ಪ್ಲೇ ಮಾಡ್ಬೇಕಾಗುತ್ತೆ, ಫಸ್ಟಿಂದ ಪ್ಯಾಸೆಂಜರ್ಸ್ನ ಎತ್ಕೊಂಡು. ಓಹೋ, ಹೋಯ್ತು ಹೋಯ್ತು, ಹೋಗಿಲ್ಲ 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 ಹೋಗಿಲ್ಲ. ನಾನು ಹೇಳಿಲ್ವಾ ಹೋಗುತ್ತೆ ಅಂದ್ಬಿಟ್ಟು. ಸ್ಪೀಡಲ್ಲಿದ್ದರೆ ಹೋಗ್ಬಿಡುತ್ತೆ. ಒಂದು 10-20ರಲ್ಲಿದ್ದರೆ ಅಲ್ಲೇ ನಿಂತ್ಕೊಳತ್ತೆ, ಅದಕ್ಕೆ ಟಚ್ ಆಗಿಬಿಟ್ಟು. ಕೆಳಗಡೆ ನೋಡ್ರಪ್ಪ ಅಲ್ಲಿ ಯಾವ ಥರ ಕಾಣ್ತೈತೆ ರೋಡು. ಈ ಕಡೆ ಏನು ಬ್ಯಾರಿಕೇಟ್ರ್ ಇಲ್ಲಿ ಹಾಕೇ ಇಲ್ವ? ಈ ಕಡೆ ಬ್ಯಾರಿಕೇಟ್ರ್ ಅದಕ್ಕೆ ಸ್ಟೀಲ್ದು, ಇಲ್ಲಿ ಬಿದ್ದರೆ ಏನಾಗಲ್ಲ ಬಿಡಿ.
KSRTC ಯಾವ್ದು ಕಾಣ್ತಾನೆ ಇಲ್ಲ ನನಗೆ, ಬರೀ ವಾಯುವ ಕರ್ನಾಟಕ. ಅದೇನು ಮಗ ರೋಡ್ ಹಂಗೆ ಕಾಣುತ್ತೆ ಕೆಳಗಡೆ ನೋಡ್ರಿ, ಆ ಕಡೆ ಯಾವ ಥರ ಕಾಣುತ್ತೆ. Sorry bro, sorry bro, Tata AC. ಇದೇನು ಗುರು ಗೇಮಲ್ಲೇ ನಾನು ಈ ಥರ ಡ್ಯಾಶ್ ಹೊಡಿತೀನಿ, ಎಲ್ಲ ಟ್ರಕ್ಗಳಿಗೂ ಡ್ಯಾಶ್ ಹೊಡಿತೀನಿ. ಓಕೆ, ಇಲ್ಲಿ ಅಂಗಡಿಗಳಿದಾವೆ, ಏನನ್ ಬೇಕಂಡ್ರಪ್ಪ ಇಲ್ಲೇ ನಿಲ್ಲಿಸ್ತೀನಿ ಹೇಳ್ರಿ, ಏನನ್ ಬೇಕಾನ ಈಗ ತೊಗೊಂಬಿಡ್ಬೇಕು. ಈ ಕಡೆ ಆಫ್ ರೋಡ್ ಬೇರೆ ಐತೆ, ಬೇಡ ಅಂತ ಬೇಡ ಅಂತ ಮುಂದೆ ನಿಲ್ಲಿಸ್ಬೇಕಂತ. ಮುಂದೆ ಏನು ಇನ್ನೊಂದು ಸ್ವಲ್ಪ ದೂರ ಇದೆ, ಬಂದ್ವಿ ನಾವು. ಇನ್ನೇನು ಇನ್ನೊಂದು ಎಷ್ಟು ಕಿಲೋಮೀಟ್ರ್ ಅಂದರೆ ಇನ್ನೊಂದು 20 ಕಿಲೋಮೀಟ್ರ್ ಐತೆ, ಬೇಗ ಹೊಡಿಬೇಕು. ಗಂಟೆಗೆ ಒಂದು 50 ಕಿಲೋಮೀಟ್ರ್ ಹೊಡ್ತಿದ್ದೀನಿ ಗುರು. ಓಹೋ, sorry bro, Fortuner, sorry bro. ಏನು ಮಾಡೋಕ್ಕಾಗಲ್ಲ ಗುರು, ಡ್ಯಾಶ್ ಹೊಡಿಲೇಬೇಕು ಗೇಮಲ್ಲಿ. ನಾವು ಗೇಮ್ ಚೆನ್ನಾಗಿ ಆಡ್ಬೇಕಂದ್ರೆ ಡ್ಯಾಶ್ ಹೊಡಿಲೇಬೇಕು. ಇದು ದೊಡ್ಡ ಬಸ್ಸಲ್ಲ ಗುರು KSRTC, ಅದು ಕಟ್ಟಾಗಲ್ಲ ಬೇಗ. ಈ ಮೂಲೆಯಲ್ಲೆಲ್ಲ ಕಟ್ಟಾಗಲ್ಲ, ಅದು ಸ್ಪೀಡಲ್ಲಿದ್ದಾಗ ಕಟ್ಟಾಗಲ್ಲ, ನಿಧಾನಲ್ಲಿದ್ದರೆ ಆರಾಮಾಗಿ ಕಟ್ಟಾಗ್ಬಿಡುತ್ತೆ. ನಾನಿರ್ತೀನಿ 120 150 ಸ್ಪೀಡಲ್ಲಿ, ಅದೇ ಡ್ಯಾಶ್ ಹೊಡಿದರೆ ಇರುತ್ತಾ, ಹೊಡಿಲೇಬೇಕು ಡ್ಯಾಶು. ಹಾಗಾಗಿ ಹೊಡೆದ್ಬಿಡ್ತೀನಿ. ಇದೇನು ಮಗ ಯಾರು ರೋಡ್ ಮಾಡಿದ್ದು, ಮರ ಕಡಿಬಾರ್ದಂತ ಮರದ ಮಧ್ಯನೇ ರೋಡ್ ಮಾಡಿದರೆ ನೋಡಿ ಗುರು, ನಮ್ಮ ಗೇಮ್ನಲ್ಲಿ ಸಹ ಮರ ಗಿಡಗಳನ್ನ ಕಡಿಯಲ್ಲ ಗೊತ್ತಾ. ಮರನೇನೋ ಕಡಿಬೇಕಂತ ಮರದ ಮಧ್ಯನೇ ಟಾರ್ ಹಾಕ್ಬಿಟ್ಟವ್ರು ರೋಡು. ಓಹೋ, ಓ ಓ ಓ ಅವಲ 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 ಹೋಗ್ ಮಗ. ಇಲ್ಲಿ ಯಾವುದೋ ಸ್ವಲ್ಪ ಮನೆಗಳಿದಾವೆ, ಮತ್ತು ಶಾಪ್ಗಳಿದ್ದಾವೆ, ಮತ್ತು 90 ಶಾಪ್ ಇದೆ, ಅಂದರೆ ಬಾರ್ ಇದೆ, ಬಿಯರ್ ಬಾರ್ ಅಂಗಡಿ ಇದೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಬಾರ್ ಅಂಗಡಿ ಇದೆ. ಓಹೋ, ಪಾತಾಳಕ್ಕೆ ತೋರಿಸ್ಬೇಡಪ್ಪ ಲೋಕ ಪ್ಯಾಸೆಂಜರ್ಸ್ಗೆ. ಹಿಂದೆ ರಿವರ್ಸ್. ಓ ಸಾಕು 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 ಸಾಕು, ಹೋಗ್ ಮಗ ಹೋಗ್ ಮಗ ಹೋಗ್ ಮಗ. ಗಾಯ್ಸ್, ಇನ್ನು ಯಾರಾದರೂ ವಿಡಿಯೋಕ್ಕೆ ಲೈಕ್ ಮಾಡ್ಕೊಂಡಿಲ್ಲ ಅಂದ್ರೆ ಲೈಕ್ ಮಾಡ್ಕೊಳ್ಳಿ. ಮತ್ತು ಈ KSRTC bus ಗೇಮ್ನ ನೀವು ನಿಮ್ಮ ಫೋನಲ್ಲಿ ನೀವು ಡೌನ್ಲೋಡ್ ಮಾಡ್ಬೇಕಂದ್ರೆ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಾನು ಒಂದು ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ, ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ನೋಡ್ರಿ, ಓಕೆನಾ. ಸೊ ಇನ್ನೂ ಕೊಟ್ಟಿರಲ್ಲ ನಿಮಗೆ, ನಾಡಿದ್ದು ಕೊಡ್ತೀನಿ, ಓಕೆನಾ. ಸೊ ಇವತ್ತು ನಿಮಗೆ ಲಿಂಕ್ ಸಿಕ್ಕಲ್ಲ, ನಾಳೆ ಸಿಗುತ್ತೆ, ನಾಳೆ ಚೆಕ್ ಮಾಡಿರಿ, ನಾಳೆ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. ಓಹೋ, ಡೀಸೆಲ್ ಹಾಕ್ಸೋಬೇಕು, ಡೀಸೆಲ್ ಫುಲ್ ಟ್ಯಾಂಕ್ ಮಾಡ್ಕೋಬೇಕು.
ಓಕೆ, ಡೀಸೆಲ್ ಹಾಕಪ್ಪ ಬೇಗ. ಇಲ್ಲಿ ಡೀಸೆಲ್ಗೆ ನಾವು ಬಂದ್ವಿ. ಹೆಂಗೋ ಡೀಸೆಲ್ ಹತ್ರನ ಸ್ವಲ್ಪ ಇತ್ತು ಗುರು, ಇನ್ನೊಂದು 5 ಲೀಟ್ರ್ ಇತ್ತು, ಆರಾಮಾಗಿ ಹೋಗ್ಬೋದಿತ್ತು. ಓ ಅಣ್ಣ, ಫುಲ್ ಟ್ಯಾಂಕ್ ಕೊಡಿ ಅಣ್ಣ, ಫುಲ್ ಟ್ಯಾಂಕ್ ಕೊಡಿ ಅಣ್ಣ. ಮಗ ಇದೇನು ಮಗ, ಫುಲ್ ಡ್ಯಾಮೇಜ್ ಆಗ್ಬಿಟ್ಟೈತೆ ಬಸ್ಸು. ಏನಿಲ್ಲ, ಆಯುಧ ಪೂಜೆ ಮಾಡಿಬಿಟ್ಟಿದ್ದೀನಿ. ಹಾಕ್ ಮಗ, ಬೇಗ ಬೇಗ ಬೇಗ, full tank, full tank, full tank, full tank. Okay guys, full tank ಆಯಿತು. Let's go. Okay, ಇನ್ನೇನು ಇನ್ನೇ 10 ಕಿಲೋಮೀಟ್ರ್ ಗುರು, ಇನ್ನೂ 10 ಕಿಲೋಮೀಟ್ರ್ ಆಯ್ತಾ. ಬಂದ್ವಿ ಬಂದ್ವಿ ಬಂದ್ವಿ. ನೆಕ್ಸ್ಟು ಸ್ಟಾಪೇ ಅದು ನಮ್ಮದು ಮದುವೆ, ಕಲ್ಯಾಣಿ, ಕಲ್ಯಾಣ ಮಂಟಪ, ಕಲ್ಯಾಣಿ ಅಲ್ಲ, ನೆಕ್ಸ್ಟ್ ಬರೋದೇ ಕಲ್ಯಾಣ ಮಂಟಪ ಗುರು. ನೋಡು ಮಗ, 170 ಹೋಗ್ತೈತೆ, 180 ದಾಟ್ತ ಆಲ್ರೆಡಿ, 190, 200. ಓ ನೋಡಿ, 200 ಇದ್ರು ಸ್ಟೇರಿಂಗ್ ವೀಲ್ ಯಾವ ಥರ ಕಂಟ್ರೋಲ್ ಆಗುತ್ತೆ. Super super super, fantastic. ಓ ಓ ಓ ಫಾರ್ಚುನರ್ ಇರಪ್ಪ ಇರಪ್ಪ, ಫಾರ್ಚುನರ್ ಇರಪ್ಪ ಗುರು. ಇದು ಯಾವ್ದು ಗುರು, ಮರುಭೂಮಿ, ಪೂರ್ತಿ ಮರುಭೂಮಿ ಗುರು ಇದು. ಯಾವುದು ಮನೆಗಳೇ ಇಲ್ಲ ನೋಡಿ. ಹೌದು, ಹಂಗೆ ಅಂಗಡಿ ಕೂಡ ಇಲ್ಲ. ಅಲ್ಲಿ ಕೆಳಗಡೆ ರೋಡ್ ನೋಡಿ ಯಾವ ಥರ ಕಾಣುತ್ತೆ. ಓಹೋ, ಹೋಗ್ ಮಗ ಹೋಗ್ ಮಗ, ದಾಟ್ಸು ಮಗ. 200 ದಾಟ್ತು ದಾಟ್ತು, 200. ಆಟೋ ಸೈಡ್ ಬಾಪ ಆಟೋ. ಓಹೋ, 210 ಗಾಯ್ಸ್, 220, 220 ಸ್ಪೀಡು. ಓಹೋ ಅವಲ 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 ಅವಲ. ಕೆಳಗೆ ಇರೋದು ನಮ್ದು. ಆಯ್ತು, ಬಂದ್ವಿ ಸ್ಟಾಪ್, ನಮ್ಮ ಸ್ಟಾಪ್ ಕೆಳಗೆ ಇದೆ. ಬಾಣ ಬಾಣ, ಹೊಡಿಯೋಣ ಹೊಡಿಯೋಣ ಹೊಡಿಯೋಣ. ಇಲ್ಲೇ ಐತೆ ನೋಡ್ರಪ್ಪ ನಮ್ಮ ಕಲ್ಯಾಣಿ, ಕಲ್ಯಾಣ ಮಂಟಪ, ಕಲ್ಯಾಣಿ ಎಲ್ಲ. ಓಕೆ, ಇಲ್ಲೇ ಇದೆ ನಮ್ಮ ಬಸ್ ಪಾರ್ಕಿಂಗ್ನ, ಇಲ್ಲೇ ಮಾಡೋಣ, ಇಲ್ಲ ಸೈಡಿಗೆ ಮಾಡೋಣ, ಅಲ್ಲಿ ಇನ್ನೂ ಹಿಂದೆ ಹೋಗ್ಬೇಕು. ಎಲ್ಲಿ ಮಾಡೋಣ? ಇಲ್ಲೇ ಮಾಡೋಣವಾ? ಓಕೆ, ಇಲ್ಲಿ ಮನೆ ಹತ್ರ ಮಾಡೋಣ. ಇರು ಗುರು, ನೀನು ಅಲ್ಲೇ ಇರು ಗುರು, ನಾವಿಲ್ಲಿ ಪಾರ್ಕಿಂಗ್ ಮಾಡ್ಬೇಕು. ಇರು ಗುರು. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ. ಓ ಓ ಓ, ಸಾಕು ಸಾಕು ಸಾಕು. ಬಸ್ ಮಾತ್ರ ಫುಲ್ ಡ್ಯಾಮೇಜ್ ಮಾಡಾಕ್ಬಿಟ್ಟಿದ್ದೀನಿ, ಫುಲ್ ಡ್ಯಾಮೇಜ್ ಆಗ್ಬಿಟ್ಟೈತೆ. ಓಕೆ, ನಾವಿಲ್ಲಿ ಬಸ್ನ ಪಾರ್ಕ್ ಮಾಡಿದ್ವಿ. ಪ್ಯಾಸೆಂಜರ್ಸ್ ಈಗ ಇಳಿದು ಮುಂದೆ ಆ ಕಡೆ ಹೋಗ್ತಾರೆ. ಓಕೆ, ಇಳೀರಪ್ಪ ಬೇಗ ಬೇಗ, ಎಲ್ಲ ಇಳಿದ್ಬಿಟ್ಟು ಹೋಗ್ರಿ. ಓಕೆ, ನಾ ನಿಮ್ಮ ಸಾಮಾನುಗಳು ಏನೇನೈತೆ ಎಲ್ಲ ಇಕ್ಕೊಂಬಿಡ್ರಿ. ಓಕೆ ಗುರು, ನೋಡಿದ್ರಲ್ಲ ಈ ಒಂದು ಮದುವೆ ಟ್ರಿಪ್ ಹೇಗಿತ್ತು? ಎಲ್ಲರೂ ಸಹ ದಯವಿಟ್ಟು ಕಮೆಂಟ್ ಮಾಡಿರಿ. ನಿಮಗೆ ಇದೇ ಥರ ವೀಡಿಯೋಸ್ಗಳು ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.